ನಮಸ್ಕಾರ ವೀಕ್ಷಕರೇ, ಇಂದಿನ ಮುಖ್ಯ ಅತಿಥಿ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ನಮಸ್ತೆ ಸರ್, ಕರ್ನಾಟಕ ತಕ್ಕ ಮಾತಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.
ಇಂದಿನ ಪ್ರಮುಖ ಸುದ್ದಿ ಸರ್, ಒಂದು ಕಾಂಟ್ರವರ್ಸಿ ಅಥವಾ ಅಲಿಗೇಷನ್. ನಿಮ್ಮ ಮನೆ ಬಾಗಿಲಿಗೆ ಬಂದು ಬಿಜೆಪಿ ಅವ್ರು ಮುಟ್ಸಕ್ ಪ್ರಯತ್ನ ಪಡ್ತಿದ್ರ ಅಥವಾ ಮುಟ್ಟಿದ್ಯೋ ಗೊತ್ತಿಲ್ಲ, ನೀವ್ ಹೇಳ್ಬೇಕು ಅದನ್ನ. ಆ MUDA Scam ಅಂದ್ರೆ ಏನ್ ಸರ್? ನಿಮ್ಮ ಧರ್ಮಪತ್ನಿಯವರ ವಿರುದ್ಧ ಒಂದು ದೊಡ್ಡ ಅಲಿಗೇಷನ್, 3 ಎಕರೆ ಜಾಗದನ್ನ ಎಕ್ಸ್ಪೆನ್ಸಿವ್ ಸೈಟ್ಗಳಾಗಿ ನೀವು ನಿಮಗೆ ಕಾಂಪನ್ಸೇಷನ್ ಆಗಿ ಬಂದಿದೆ ಅಂತ ಒಂದು ಅಲಿಗೇಷನ್ ಇವತ್ತು.
ನೋಡಿ, ಇದರಲ್ಲಿ ಯಾವುದೇ ಹಗರಣ ಇಲ್ಲ. ನಮ್ಮ ಹೆಂಡತಿಗೆ ಈ 3 ಎಕರೆ 16 ಗುಂಟೆ ಸರ್ವೆ ನಂಬರ್ 464ರಲ್ಲಿ ಬಂದಿರತಕ್ಕಂಥದ್ದು ಕಾನೂನು ರೀತಿಯ ಬಂದಿದೆ. ಕಾನೂನು ರೀತಿಯ ಅವರಿಗೆ ಗಿಫ್ಟ್ ಮೂಲಕ ಬಂದಿರತಕ್ಕಂಥದ್ದು ಅವ್ರ ಅಣ್ಣನಿಂದ. ಅವ್ರ ಅಣ್ಣ ಅದನ್ನು ಪರ್ಚೇಸ್ ಮಾಡಿದ್ದದು ಲ್ಯಾಂಡನ್ನು 2004ರಲ್ಲಿ. ಇವ್ರಿಗೆ ದಾನ ಮೂಲಕ ಬಂದಿರತಕ್ಕಂಥದ್ದು 2010ರಲ್ಲಿ. ಆಮೇಲೆ ಕನ್ವರ್ಟೆಡ್ ಲ್ಯಾಂಡ್ ಅದು. ಆ ಕನ್ವರ್ಟೆಡ್ ಲ್ಯಾಂಡನ್ನು ದಾನ ಕೊಟ್ಟ ಮೇಲೆ 2013 ಅಥವಾ 14ರಲ್ಲಿ ಇರಬೇಕು ಅಂತ ಅನಿಸುತ್ತೆ, ನನಗೆ ಮರ್ತೋಗಿದೆ ಡೇಟು. ಆಗ ಮೂಡಾದವರು ಅಕ್ರಮವಾಗಿ ಸೈಟ್ ಮಾಡಿ ಹಂಚ್ಬಿಡ್ತಾರೆ ಆ ಜಮೀನನ್ನ, 3 ಎಕರೆ 16 ಗುಂಟೆ. 2014ರಲ್ಲಿ ಗೊತ್ತಾದ ಮೇಲೆ ನಮಗೆ ಬದಲಿ ಜಾಗ ಕೊಡಿ ಅದಕ್ಕೋಸ್ಕರ ಜಬ್ ಅಂತ ಕೇಳ್ತಾರೆ. ಆಗ ನಾನೇ ಮುಖ್ಯಮಂತ್ರಿ ಆಗಿರೋದ್ರಿಂದ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ಕೇಳೋದು ಬೇಡ ಅಂತ ಹೇಳಿ ನಾನು ಅಡ್ವೈಸ್ ಮಾಡಿ ನನ್ನ ಹೆಂಡ್ತಿಗೆ. ಆಮೇಲೆ BJP ಸರ್ಕಾರ ಬಂದ ಮೇಲೆ, BJPಯವರು ಅಧಿಕಾರದಲ್ಲಿರುವಾಗ 2021ರಲ್ಲಿ ಅದನ್ನು ಸೈಟ್ ಕೊಡ್ತಾರೆ.
ಅಂದ್ರೆ ನೀವು ಮುಖ್ಯಮಂತ್ರಿಯಿಂದಾಗ ನೀವು ಎನ್ಕರೇಜ್ ಮಾಡ್ಲಿಲ್ಲ ಈ ವಿಷಯದಲ್ಲಿ?
ಅದು ಎನ್ಕರೇಜ್ ಮಾಡಲಿಲ್ಲ.
ಅವಾಗ್ಲೇ ನಿಮ್ಮ ಧರ್ಮಪತ್ನಿಯವ್ರು ಕೇಳಿದ್ರು ನಿಮಗೆ?
ಕೇಳಿದರು, ಆಗಲೇ ಮೂಡಾಕ್ಕೆ ಅರ್ಜಿ ಹಾಕಿದರು.
ಓಕೆ.
ನನಗೆ ಹೇಳಿದಾಗ ಇಲ್ಲ ಕೊಡಬೇಡ ಅಂತೇಳಿ ನಾನು ಹೇಳಿದೆ. ಸೊ ಆಗ ಕೊಡಲಿಲ್ಲ. ಅದು 2021ರಲ್ಲಿ BJPಯವರು ಅಧಿಕಾರದಲ್ಲಿದ್ದಾಗ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅವರು 2020ರಿಂದ ಒಂದು ರೆಸಲ್ಯೂಷನ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಜಮೀನು ಕಳ್ಕೊಂಡವರಿಗೆ, ಯಾಕಂತಂದರೆ ದುಡ್ಡು ಕೊಡಲಿಕ್ಕೆ ಕಷ್ಟ ಆಗ್ತದೆ,
ಹ್ಮ್
ಪರಿಹಾರ ಕೊಡಲಿಕ್ಕೆ ದುಡ್ಡಿನ ರೂಪದಲ್ಲಿ.
ಹ್ಮ್
ಅದಕ್ಕೋಸ್ಕರ 50-50 ಅಂದರೆ ಮೂಡಕ್ಕೆ 50%, 50%.
50% ಸೈಟು, ಲ್ಯಾಂಡ್ ಓನರ್ಗೆ 50% ಸೈಟ್. ಓಕೆ
ಅದರ ರೀತಿಯ ನಮಗೆ ವಿಜಯನಗರದಲ್ಲಿ 14 ಸೈಟ್ ಕೊಟ್ಟಿದ್ದಾರೆ.
ಓಕೆ.
ಅದು ಸುಮಾರು 38,000 ಚಿಲ್ಲರೆ ಘನ ಅಡಿಗಳಷ್ಟು ಆಗ್ತದೆ. ಅಂದರೆ ಒಂದು ಎಕರೆಗಿಂತ ಕಡಿಮೆ, ಒಂದು ಎಕರೆಗಿಂತ ಕಡಿಮೆ ಇರ್ತಕ್ಕಂಥ ಜಮೀನು ಕೊಟ್ಟಿದ್ದಾರೆ. ನಾವು ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿರಲಿಲ್ಲ. ನನ್ನ ಹೆಂಡತಿ ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿರಲಿಲ್ಲ. ಅವರು ಆಗ ಕೊಟ್ಟಿದ್ದಾರೆ ಮೂಡಾದವರು.
ಯಾಕಂತಂದರೆ ಸಮಾನಾಂತರ ಬಡಾವಣೆ, ಆ ಬಡಾವಣೆ ಅಥವಾ ಸಮಾನಾಂತರ ಬಡಾವಣೆ ಕೊಡಬೇಕು ಅಂತ ರೂಲ್ನಲ್ಲಿದೆ. ಸೊ ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತಗೊಂಡಿದ್ದಾರೆ. ಸೊ ಇದರಲ್ಲಿ ನಮ್ದೇನು ತಪ್ಪಿದೆ? ನನ್ನ ಹೆಂಡ್ತಿದೇನು ತಪ್ಪಿದೆ?
ಅಲ್ಲ, ಮುಖ್ಯಮಂತ್ರಿಯವರು ಅವಾಗ ಗೊತ್ತಿರ್ಲಿಲ್ವಾ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ ವಿಜಯನಗರದಲ್ಲಿ ತಗೊಬೇಕಾರೆ ಅಂತ ಪ್ರಶ್ನೆ ಇವಾಗ ಬಿಜೆಪಿ ಅವರು,
ನೋ, ಕೊಟ್ಟಿರೋರು ಯಾರು?
ಬಿಜೆಪಿ ಸರ್ಕಾರ,
ಯಾರು ಪಕ್ಷ ಅಧಿಕಾರದಲ್ಲಿದ್ದ ಕೊಟ್ಟಿರೋದು?
ಬಿಜೆಪಿ.
ಅವ್ರಿಗೆ ಜ್ಞಾಪಕ ಗೊತ್ತಿರ್ಲಿಲ್ವ? ನಾವು ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿದ್ವಾ? ಕೊಟ್ಟಿದ್ದಾರೆ, ಆಲ್ ರೈಟ್, ಕೊಟ್ಟಿದ್ದಾರೆ. ಒಂದು ವೇಳೆ ಕಾಸ್ಟ್ಲಿ ಏರಿಯಾದಲ್ಲಿ ಕೊಟ್ಬಿಟ್ಟಿದ್ದೀವಿ ಅಂತ ಅವ್ರಿಗೆ ಅನ್ಸಿದ್ರೆ ಕ್ಯಾನ್ಸಲ್ ಮಾಡ್ಬಿಡಿ, ಪರಿಹಾರ ಕೊಡಿ ನಮಗೆ.
ನೀವು ಅದಕ್ಕೂ ರೆಡಿ ಇದ್ದೀರಿ ಇವತ್ತು ಕ್ಯಾನ್ಸಲ್ ಮಾಡಕ್ಕೆ? ವಾಪಸ್ ತಗೊಳ್ಳಿ, ನಮ್ ದುಡ್ಡು ನಮಗೆ ಕೊಡಿ.
ನಮ್ಗೆ ಪರಿಹಾರ ಕೊಡಿ. ನಮ್ಮ ಜಮೀನು ಉಪಯೋಗಿಸ್ಕೊಂಡಿರಲ್ಲ, ಉಪಯೋಗಿಸ್ಕೊಂಡಿರೋದು ಅಡ್ಮಿಟೆಡ್ಲಿ ಕರೆಕ್ಟ್, ತಪ್ಪಾಗಿದೆ ಅಂತ ನೀವೇ ರೆಸಲ್ಯೂಷನ್ ಮಾಡಿದ್ದೀರಿ ಮೂಡದಲ್ಲಿ. ಆ ಮೂಡದಲ್ಲಿ ಸದಸ್ಯರುಗಳು ಎಲ್ಲ ಪಾರ್ಟಿಯವರು ಇದ್ದಾರೆ, BJPಯವರು ಇದ್ದಾರೆ, JDSನವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಅದು 21ರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈಗ BJPಯವರು ರಾಜಕೀಯ ಬಣ್ಣ ಕೊಡಲಿಕ್ಕೆ ಯಾವುದೂ ಅವರಿಗೆ ಇಶ್ಯೂಸ್ ಇಲ್ಲದೆ ಇರೋದ್ರಿಂದ ಈ ಇಶ್ಯೂಸನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಿಮ್ಮ ಕಚೇರಿ ಮುತ್ತಿಗೆ ಹಾಕಕ್ ಪ್ರಯತ್ನ, ಮೂಡಾ ಕಚೇರಿ ಮುತ್ತಿಗೆ ಹಾಕಕ್ ಪ್ರಯತ್ನ, 15ನೇ ತಾರೀಕು ವಿಧಾನಸೌಧನೇ ಮುತ್ತಿಗೆ ಹಾಕಕ್ ಪ್ರಯತ್ನ ಪಡ್ತಿದ್ದಾರೆ. ಈ ಮೂಡಾನೇ ಒಂದು ಮೂಲತಃ ಒಂದು ಕಾನ್ಸಂಟ್ರೇಟ್ ಮಾಡಿ ಅಜೆಂಡಾ ಇಟ್ಕೊಂಡು ಈ ಅಸೆಂಬ್ಲಿ ಸೆಷನ್ ಎದುರಿಸಕ್ ತಯಾರಾಗಿದ್ದಾರೆ ಅವರು.
ಈಗ ನಾವು ಕೂಡ ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡ್ತೀವಿ. ಸತ್ಯ ಜನರಿಗೆ ಗೊತ್ತಾಗಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಅದರಿಂದ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಸರ್ಕಾರದ ಮೇಲೆ ಅವರು ಸುಳ್ಳು ಆರೋಪಗಳನ್ನು ಮಾಡಿ ಸರ್ಕಾರದ ಇಮೇಜನ್ನು ಟಾರ್ನಿಶ್ ಮಸಿ ಬಳಿಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಸಾಧ್ಯ ಇಲ್ಲ. ಯಾಕಂತಂದರೆ ಇದು ಒಂದು ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರ.
ಈ ಷಡ್ಯಂತ್ರ ನಿಮ್ಮ ಮೇಲೆ ಏನಕ್ಕೆ ಆಗ್ಬೇಕು ಸರ್? ನೀವೇ ಏನಕ್ಕೆ ಟಾರ್ಗೆಟ್ ಆಗ್ಬೇಕು?
ಯಾಕಂತಂದರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಒಂದು. ಎರಡನೇದು, ನಾನು ಹಿಂದುಳಿದ ವರ್ಗಕ್ಕೆ ಸೇರಿದಂಥವನು, ಹಿಂದುಳಿದ ಜಾತಿಗೆ ಸೇರಿದಂಥವನು, ಅದು ಕೂಡ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಅಂದ್ರೆ ನೀವು ಒಂದು OBC ಕ್ಯಾಟಗರಿಯಿಂದ ಬಂದಿರೋ ಸಮುದಾಯದಿಂದನಿಗೋಸ್ಕರ ನಿಮ್ಗೆ ಟಾರ್ಗೆಟ್ ಮಾಡ್ತೀರ ಅಂತ ನೀವು ಹೇಳೋದು.
ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ BJP JDS ಇಬ್ಬರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ.
ಹೌದು ಹೌದು,
ಮುಂದಿನ ಇದಕ್ಕೆ ಬೈ ಎಲೆಕ್ಷನ್ಸು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ, ಕಾರ್ಪೊರೇಷನ್ ಎಲೆಕ್ಷನ್ ಚುನಾವಣೆಗಳು ಬರ್ತವೆ.
ಬೈ ಎಲೆಕ್ಷನ್ಸ್ಗೂ
ಅದಕ್ಕೋಸ್ಕರವಾಗಿ ಜನರನ್ನ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಈ ಥರದ ಒಂದು ರಾಜಕೀಯ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ.
ಈ ಅಸೆಂಬ್ಲಿಲಿ ನೀವು ಸಮರ್ಥರಾಗಿ ಉತ್ತರ ಕೊಡ್ತೀರಾ ಸರ್? ಯಾಕಂದ್ರೆ ಇದನ್ನ ಇಟ್ಕೊಂಡೇ 10 ದಿನನೂ ಇದೇ ಚರ್ಚೆ ಸ್ಟಾರ್ಟ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ತಾರೆ, ಪುರಾವೆಗಳಿರುತ್ತೆ
ನಾವು ಈ ಥರ ಸುಳ್ಳು ಆರೋಪಗಳನ್ನು ಏನು BJPಯವರು ಮಾಡ್ತಾ ಇದ್ದಾರೆ, ಇದನ್ನ ಎದುರಿಸ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಯಾಕಂತಂದ್ರೆ ಸರ್ಕಾರ ಯಾವುದೇ ತಪ್ಪುಗಳನ್ನು ಮಾಡಿಲ್ಲ. ಸತ್ಯವನ್ನ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತದೆ.
ಸರ್. ಬಟ್ ನೀವು ಇದೇ ಮೂಡ ಇರ್ರೆಗ್ಯುಲರಿಟೀಸ್ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀರಾ.
ಒಂದು ತನಿಖೆ ಮಾಡ್ಸಕ್ ಮಾಡಿದ್ದೀವಿ. ಮತ್ತೆ ಈಗ ಕೊಟ್ಟಿರ್ತಕ್ಕಂಥ ಸೈಟ್ಗಳಿದಾವಲ್ಲ, ಯಾರ್ಯಾರು ಕೊಟ್ಟಿದ್ದಾರೆ ಅವೆಲ್ಲನೂ ಕೂಡ ರದ್ದು ಮಾಡಿ ಅಂತ ಹೇಳಿದ್ದೀನಿ ನಾನು. ಇಲ್ಲಿಗೆಲ್ಲ ಕೊಟ್ಟಿರ್ತಕ್ಕಂಥ ಸೈಟ್ಗಳನ್ನೆಲ್ಲ ರದ್ದು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ತನಿಖೆ ಇಬ್ಬರು IAS ಆಫೀಸರ್ಗಳು ತಂಡ ತನಿಖೆ ಮಾಡ್ತಾ ಇದೆ. ಆ ವರದಿ ಬಂದ ಮೇಲೆ ಕಾನೂನು ಬಾಹಿರವಾಗಿ ಮಾಡಿದರೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತಾರೆ.
ಅದು ಯಾರೇ ಆಗಿರ್ಬೋದು, ಅಫಿಷಿಯಲ್ಸ್ ಆಗಿರ್ಬೋದು, ನಿಮ್ಮ ಪದಾಧಿಕಾರಿ ಆಗಿರ್ಬೋದು, ಅಥವಾ ಬೇರೆ ಪಕ್ಷದವ್ರೆ.
ಯಾರಾಗಿದ್ರು ಕೂಡ ಕಾನೂನು ಪ್ರಕಾರ ಕಠಿಣವಾದಂಥ ಕ್ರಮ ತಗೊಳ್ತಾರೆ, ಶಿಸ್ತಿನ ಕ್ರಮ ತಗೊಳ್ತಾರೆ.